ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಈ ಒಂದು ಕನ್ನಡ ಆಸ್ಟ್ರೋ ಮೀಡಿಯಾನ ಚೆನ್ನಾಗಿ ಬೆಳೆಸ್ತಾ ಇದ್ದೀರಾ, ಮುಂದೆ ನಡೆಸ್ಕೊಂಡು ಹೋಗೋಕ್ಕೆ ನಮಗೆ ಬಹಳ ಸಹಕಾರ ಮಾಡ್ತಾಯಿದ್ದೀರಾ. ನಿಮಗೆಲ್ಲರಿಗೂ ಕೂಡ ನನ್ನ ಮತ್ತು ನಮ್ಮ ಮೀಡಿಯಾ ಪರವಾಗಿ ಆತ್ಮೀಯವಾದ ಧನ್ಯವಾದ. ಸೊ ಇವತ್ತು ನಾವು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಪರಿಹಾರದ ಬಗ್ಗೆ ಹೇಳ್ತಾ ಇದ್ದೀವಿ. ಹೆಣ್ಣಾಗಲಿ ಗಂಡಾಗಲಿ ಮಕ್ಕಳಾಗಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ರತ್ನವನ್ನು ಧರಿಸ್ಕೊಂಡ್ರೆ ನಿಮ್ಮ ಜೀವನ ಬಹಳ ಚೆನ್ನಾಗಿರುತ್ತೆ. ನೋಡಿ, ನೀವು ಎಷ್ಟೋ ಜನ ಕೋರ್ಟು ಕಚೇರಿಯಲ್ಲಿ ತುಂಬ ವರ್ಷ ಎಳ್ಕೊಂಡು ಹೋಗ್ತಾ ಇದೆ ಸ್ವಾಮಿ, ಅನುಕೂಲ ಆಗ್ತಾ ಇಲ್ಲ ಅಂತಕ್ಕಂಥವ್ರಿಗೆ ಆ ಒಂದು ಹರಳನ್ನು ಕೊಟ್ಟಿದ್ದೀವಿ. ಇನ್ನು ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಸಹಾಯ ಮಾಡುವಂತಹ ಅದ್ಭುತ ರತ್ನ ಆಗಿರುತ್ತದು. ಇನ್ನು ಜೀವನದಲ್ಲಿ ಸಾಧನೆ ಮಾಡಬೇಕು, ದುಡ್ಡು ಉಳಿತಾ ಇಲ್ಲ, ಹಣ ಮತ್ತು ನಮ್ಮ ಕಡೆಗೆ ಧನಾಕರ್ಷಣೆ ಆಗಬೇಕು, ವ್ಯಾಪಾರದಲ್ಲಿ ಅಭಿವೃದ್ಧಿ, ವ್ಯಾಪಾರಕ್ಕಂತೂ ತುಂಬ ಚೆನ್ನಾಗಿರ್ತಕ್ಕಂಥ ರತ್ನ. ಹೀಗೇ ಹಲವಾರು ಕಾರಣಗಳಿಗೆ ಅನುಕೂಲ ಆಗುತ್ತೆ. ಗಂಡ ಹೆಂಡತಿಯಲ್ಲಿ ವಿರಸ ಮೂಡಿದರೆ ಆ ಒಂದು ರತ್ನ ಬಹಳ ಸಹಾಯ ಮಾಡುತ್ತೆ. ಯಾಕಂದರೆ ಅದರಲ್ಲಿ ಆಕರ್ಷಣೆ ಶಕ್ತಿ ಇದೆ, ಅದ್ಭುತವಾಗಿರ್ತಕ್ಕಂಥ ಎನರ್ಜಿ ಇರುವಂಥ ರತ್ನ. ಇದನ್ನು ನಾವು ಜಲನೀಲ ಅಂಥೇಳಿ ಕರಿತೀವಿ, ಜಲನೀಲ ರತ್ನ. ಹಿಂದೆ ಕೂಡ ಇದರದ್ದು ಒಂದು ಎಪಿಸೋಡ್ ಮಾಡಿ ಹಾಕಿದ್ವಿ. ಬಹಳಷ್ಟು ಜನ ಈ ರತ್ನವನ್ನು ನೋಡಿ ಬಹಳ ಒಂದು ತಗೊಂಡು ಒಳ್ಳೆಯ ಒಂದು ರಿಸಲ್ಟನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೊಂದಷ್ಟು ಜನಕ್ಕೆ ಗೊತ್ತಾಗಲಿ ಅಂಥೇಳಿ ಮತ್ತೆ ಆ ಒಂದು ಎಪಿಸೋಡನ್ನು ಮಾಡ್ತಾಯಿದ್ವಿ. ಈ ಜಲನೀಲ ರತ್ನ ಇದೆಯಲ್ಲ, ಇದು ಬಹಳ ಅದ್ಭುತ, ಎಲ್ಲೂ ಸಿಗಲ್ಲ. ನಾ ಭೂತೋ ನಾ ಭವಿಷ್ಯತಿ ಅಂತ ಅಂದರೆ ಎಲ್ಲ ರತ್ನವೂ ಈ ಒಂದು ರತ್ನ ಸಿಗಲ್ಲ. ಬಹಳ ವಿರಳವಾಗಿ ಸಿಗುವಂಥ ರತ್ನ ಜಲನೀಲ ರತ್ನ. ಈ ರತ್ನವನ್ನು ನೀವು ಲಾಕೆಟ್ ಆಗಲಿ ಉಂಗುರ ಆಗಲಿ ಮಾಡಿ there ಧರಿಸ್ಕೊಳ್ಳೋದಂಥದ್ದು ಒಂದು. ಮತ್ತು ಅದ್ರ ಜೊತೆಗೆ ಹೇಳುವಂಥ ಮಂತ್ರ ಆಗಲಿ, ನಾವು ಹೇಳುವಂತಹ ಒಂದು ತಂತ್ರ ಆಗಲಿ, ಇದೆಲ್ಲ ಬಹಳ ಅದ್ಭುತವಾಗಿರುತ್ತೆ. ಈ ಜಲನೀಲ ರತ್ನಕ್ಕೆ ನೀವು ಈ ನಾವು ಏನು ಹೇಳ್ತೀವಿ, ಈ ಕೆಂಪು ಭೂತಾಳಿ ಅಥವಾ ರಕ್ತಚಂದನ, ಈ ಎರಡು ಎರಡರಲ್ಲಿ ಯಾವುದಾದ್ರು ಒಂದು ಪೇಸ್ಟ್ ಮಾಡಿ ಅಮಾವಾಸ್ಯೆ ಹುಣ್ಣಿಮೆಗೆ ಆ ಒಂದು ಕಲ್ಲಿಗೆ ಹಚ್ಚಿ ಅದನ್ನು ಶುದ್ಧಿ ಮಾಡಿಕೊಂಡು ಕೈಯಲ್ಲಿ ಇಟ್ಕೊಂಡು ಆ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ಹೇಳಿ ಮತ್ತೆ ಧರಿಸ್ಕೊಳ್ತಾ ಇರೋದು. ಇದು ಲೈಫ್ ಟೈಮು ಬಹಳ ಅನುಕೂಲವನ್ನು ಮಾಡಿಕೊಡುವಂಥ ರತ್ನ.
ನಾವು ಬಹಳ ಒಂದು ಕಷ್ಟಪಟ್ಟು ಒಂದಷ್ಟು ಜನರಿಗೆ ಬಹಳ ಹೆಲ್ಪ್ ಆಗಲಿ ಅಂಥೇಳಿ ಈ ಒಂದು ರತ್ನವನ್ನು ತಂದಿಟ್ಟಿದ್ದೀವಿ. ಈ ರತ್ನವನ್ನು ಎಷ್ಟೋ ಜನ ನಮ್ಮಿಂದ ತಗೊಂಡು ಬಹಳ ಒಂದು ಅನುಕೂಲ ಮಾಡ್ಕೊಂಡಿದ್ದಾರೆ. ಒಬ್ರದ್ದು ಸ್ಕೂಲ್ ನಡೀತಾ ಇರಲಿಲ್ಲ, ತುಂಬ ಕಷ್ಟ ಆಗಿರುತ್ತೆ ಪಾಪ, ಸ್ಕೂಲ್ ಮಾಡಿ ಮಕ್ಕಳೇ ಬರ್ತಾ ಇರಲ್ಲ. ಈ ಒಂದು ಎಂಟು ಕಲ್ಲನ್ನು ಅವ್ರು ತೊಗೊಂಡೋಗ್ತಾರೆ, ಎಂಟು ದಿಕ್ಕಲ್ಲೂ ಕೂಡ ಭೂಮಿಯಲ್ಲಿ ಹಾಕಿ ನಾವು ಹೇಳಿರುವಂತೆ ಪೂಜೆ ಮಾಡಿಬಿಟ್ಟು ಹಾಕ್ತಾರೆ. ಹಾಕಿದ ತಕ್ಷಣ ಅವರಿಗೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ಅನುಕೂಲ ಆಗ್ತಾ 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 ಇವತ್ತೇನಾಗಿದೆ ಅಂದರೆ ಮೂರು ಬಸ್ಸುಗಳನ್ನ ಸ್ಕೂಲಿಗೆ ಬಿಟ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ಬಹಳಷ್ಟು ಜನಗಳಿಗೆ ಅನುಕೂಲ ಆಗಿದೆ. ಇನ್ನು ಮದುವೆ ಆಗಿರಲ್ಲ, ಒಬ್ಬ ಹುಡುಗನಿಗೆ ಈ ಒಂದು ರತ್ನವನ್ನು ಕೊಟ್ಟಿರ್ತೀನಿ, ಅವನು ಕೂಡ ಭಕ್ತಿಯಿಂದ ಮಾಡಿರ್ತಾನೆ, ಅವನಿಗೆ ಬಹಳ ಒಳ್ಳೆಯ ರಿಸಲ್ಟ್ ಆಗಿದೆ. ಇವತ್ತು ಒಂದು ಗಂಡು ಮಗು ಆಗಿದೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ, ಎನರ್ಜಿ ಈ ಒಂದು ಜಲನೀಲ ರತ್ನದಲ್ಲಿದೆ. ಆ ಜಲನೀಲ ರತ್ನವನ್ನು ನೀವೇನಾದರೂ ತಗೋಬೇಕು ಅಂತಿದ್ರೆ, ಇದನ್ನು ಕ್ರಮವಾಗಿ ಮಾಡಿಬಿಟ್ಟು ನಾವು ಇಟ್ಕೊಳ್ತೀವಿ ಗುರುಗಳೇ ಅನ್ನೋದಿದ್ರೆ ಖಂಡಿತವಾಗ್ಲೂ ಸಂಪರ್ಕ ಮಾಡಿ ಈ ರತ್ನವನ್ನು ನೀವು ಬಳಸ್ಕೊಳ್ಳಿ. ನಿಮಗೋಸ್ಕರನೇ ಇದನ್ನು ನಾವು ತಂದಿಟ್ಟಿದ್ದೀವಿ. ಇನ್ನೂ ಜಾಸ್ತಿ ಸ್ಟಾಕ್ ಇಲ್ಲ, ಸ್ವಲ್ಪನೇ ಇದೆ. ಅದು ಯಾರ್ಯಾರಿಗೆ ಪ್ರಾಪ್ತಿಯಾಗುತ್ತೋ ಅವರಿಗೆಲ್ಲ ಖಂಡಿತವಾಗ್ಲೂ ಅದ್ಭುತವಾಗಿರ್ತಕ್ಕಂಥ ಅನುಕೂಲ, ಅಭಿವೃದ್ಧಿ ಎಲ್ಲವೂ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ನೀವು ಈ ಒಂದು ರತ್ನವನ್ನು ತಗೊಳ್ಳೋದನ್ನು ಮಿಸ್ ಮಾಡಬೇಡಿ, ಮತ್ತು ಅದನ್ನು ಕರೆಕ್ಟಾಗಿ ಕ್ರಮದಲ್ಲಿ ಮಾಡಿ ಹಾಕ್ಕೊಳ್ಳಿ, ಒಳ್ಳೆಯ ಒಂದು ರಿಸಲ್ಟನ್ನು ಪಡ್ಕೊಳ್ಳಿ. ಪ್ರತಿಯೊಂದು ಕೆಲಸಗಳಿಗೂ ಕೂಡ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ ಜಲನೀಲ ರತ್ನ. ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಒಂದು ಹುಡುಗಿಗೆ ಡಾಕ್ಟ್ರ್ ಓದಬೇಕು ಅಂಥೇಳಿ ಕಾಲೇಜ್ ಸಿಕ್ಕಿರಲ್ಲ, ತುಂಬ ಕಷ್ಟ ಆಗುತ್ತೆ. ಎಂಟು ವರ್ಷದ ಹಿಂದೆ ಈ ಒಂದು ಜಲನೀಲ ರತ್ನವನ್ನು ಅವ್ರಿಗೆ ಹಾಕ್ಸ್ಕೊಟ್ವಿ. ಇವತ್ತು ಅವಳು ಡಾಕ್ಟ್ರಾಗಿ ತುಂಬ ದೊಡ್ಡ ಒಂದು ಮಟ್ಟದಲ್ಲಿದ್ದಾಳೆ. ಹಾಗಾಗಿ ಈ ರತ್ನ ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡುತ್ತೆ. ಇದರ ನೋಡಿ, ನಾವು ಏನೋ ಒಂದು ಹೇಳ್ತೀವಿ ಅಂದರೆ ಅದರ ಪ್ರಯೋಜನ ನೀವು ಪಡ್ಕೋಬೇಕು, ಪಡ್ಕೊಂಡಾಗಲೇ ನಿಮಗೆ ಅದರ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಅನುಕೂಲ ಆಗುವಂಥದ್ದು. ಸೊ ಹಾಗಾಗಿ ಈ ಒಂದು ಜಲನೀಲ ರತ್ನ ನಿಮಗೆ ಎಲ್ಲೂ ಸಿಗಲ್ಲ, ಬೇರೆ ಕಡೆ ಎಲ್ಲೂ ಸಿಗಲ್ಲ. ಸಿದ್ಧಿ ಮಾಡಿರುವಂತಹ, ಜಪ ಮಾಡಿರುವಂತಹ, ಹೋಮ ಮಾಡಿರುವಂತಹ, ತಾಂತ್ರಿಕವಾಗಿ ಪೂಜೆ ಮಾಡಿರುವಂತಹ ಈ ಒಂದು ಜಲರತ್ನ ನಿಮ್ಗೆ ಬೇಕು ಅಂತ ಹೇಳಿದರೆ ಖಂಡಿತವಾಗ್ಲೂ ಸಂಪರ್ಕ ಮಾಡಿ. ನಿಮಗೆ ನಾವು ಜಲರತ್ನವನ್ನು ಕೊಡ್ತೀವಿ. ಮಕ್ಕಳಿಗಾಗಲಿ, ದೊಡ್ಡವ್ರಿಗಾಗಲಿ, ಭೂಮಿಗಾಗಲಿ ಪ್ರತಿಯೊಂದಕ್ಕೂ ಬೇರೆ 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 ಆಗಿರ್ತಕ್ಕಂಥ ಜಪವನ್ನು ಮಾಡಿ ಇಟ್ಟಿದ್ದೀವಿ, ಅದು ನಿಮಗೆ ಸಿಗುತ್ತೆ. ಸೊ ಈ ಒಂದು ಮುಖ್ಯವಾಗಿರ್ತಕ್ಕಂಥ ವಿಡಿಯೋ ಹೇಳಬೇಕಾಗಿತ್ತು. ಇನ್ನು ಮುಂದಿನ ವಿಚಾರ ಇನ್ನೊಂದಷ್ಟು ಅದ್ಭುತವಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನೀವು ಜನಗಳಿಗೆ ಶೇರ್ಸ್ ಮಾಡೋದ್ರಿಂದ ಇನ್ನಷ್ಟು ಒಂದು ಒಳ್ಳೊಳ್ಳೆಯ ಒಂದು ಮಾಹಿತಿ ಕೊಡೋಕ್ಕೆ ನಮಗೆ ಅನುಕೂಲ ಆಗುತ್ತೆ. ನಮಸ್ಕಾರ.